ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿಸಿದ, ಸೂತ್ರವ ಹರಿದ ಬೊಂಬೆಯ ಮುರಿದ ಮಣ್ಣಾಗಿಸಿದ. ಕಂಬನಿ ಧಾರೆ ಹರಿಸಲು ನನ್ನ ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಯಾರೇ ಬರಲಿ ಮನಸ್ಸಿಗೆ ಎಂದು ಶಾಂತಿ ದೊರಕದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಯಾರೇ ಬರಲಿ ಮನಸ್ಸಿಗೆ ಎಂದು ಶಾಂತಿ ದೊರಕದು. ಕಣ್ಣೀರಿಡುವ ನನ್ನೀ ಕಥೆಯು ಏಕೋ ಮುಗಿಯದು, ಅಯ್ಯೋ ಏಕೋ ಮುಗಿಯದು.
ಅಯ್ಯೋ ಅಣ್ಣಂದಿರ ಅಕ್ಕಂದಿರ, ಒಂದ್ ರೂಪಾಯಿ ಕೊಡ್ರಪ್ಪ. ಅಯ್ಯೋ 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 ದುರ್ವಿಧಿಯೇ, ಆ ದೇವರು ನನಗೆ ಸರಿಯಾದ ಶಿಕ್ಷೆಯನ್ನೇ ಕೊಟ್ಟಿದ್ದಾನಲ್ಲಪ್ಪ. ಹೆಂಡತಿಯ ಗುಲಾಮನಾಗಿ ಬಾಳಿದ್ದಕ್ಕೆ ಆ ದೇವರು ನನ್ನ ಈ ಎರಡು ಕಣ್ಣನ್ನು ಕಿತ್ಕೊಂಡ್ಬಿಟ್ಟಲ್ಲಪ್ಪ. ಅಯ್ಯೋ ಭಗವಂತ, ಅಯ್ಯೋ ನನ್ನ ತಮ್ಮ ನನ್ನ ತಮ್ಮ ಹೇಳ್ದ, ಅಣ್ಣ ಬೇಡಣ್ಣ ಬೇಡಣ್ಣ ಅಂತ ಅವಳ ಮೋಹಕ್ಕೆ ಬಲಿಯಾಗಿ ನನ್ನ ಕಣ್ಣನ್ನೇ ಕಳೆದುಕೊಂಡವಳಪ್ಪ. ಅಯ್ಯೋ ಅಯ್ಯೋ ಇಲ್ಲ, ಅಯ್ಯೋ ಎತ್ತ ತಂದೆಗೆ ಕೊಡಬಾರದ ಕಷ್ಟವನ್ನು ಕೊಟ್ಟು, ಅಯ್ಯೋ ಭಗವಂತ, ಅವತ್ತು ನನ್ನ ತಂದೆ ಹಾಕಿದ ಶಾಪಕ್ಕೆ ಇವತ್ತು ನಾನು ಬಲಿಯಾದೆ.
ಇಲ್ಲ, ತಂದೆಯವರು ಶಾಪ ಹಾಕಿದ್ದು ಅದು ನಿಜ ಅಂತ ನನಗೆ ಇವಾಗ ಗೊತ್ತಾಯ್ತು, ಇವಾಗ ಗೊತ್ತಾಯ್ತು. ಹೇಳಿದ ಮಾತನ್ನ ಕೇಳಲಿಲ್ಲ ಅಂದ್ರೆ ನನಗಾಗಿರೋ ಪರಿಸ್ಥಿತಿ, ಅಯ್ಯೋ ಭಗವಂತ. ಅಯ್ಯೋ, ಕೂಡಿ ಬಾಳಿದ ಸಂಸಾರ ಇವತ್ತು ಈ ಸುನೀಲ ಈ ಸುನೀಲ ಸಾಹುಕಾರ ರಾಮಣ್ಣನ ಮಗ ಭಿಕ್ಷೆ ಪಾತ್ರೆಯನ್ನು ಹಿಡಿದು ಬೀದಿ ಬೀದಿಗೆ ಬಂದಿದ್ದಾನೆ. ಅಯ್ಯೋ ಭಗವಂತ, ಒಂದೊಂದು ತುತ್ತಿಗೂ ಹೆಂಗಪ್ಪ ಅನ್ನಂಗಾಗಿದೆ ಅಲ್ಲ. ನಾನ್ ಮುಂದೆ ನನ್ನ ಜೀವನನ ಹೆಂಗಪ್ಪ ಮಾಡ್ಲಿ? ಅಯ್ಯೋ, ನಮ್ಮ ಅಣ್ಣ ಅಕ್ಕೆ ಎಲ್ಲಿದಾರೋ, ಏಕತೆಯೋ, ನನ್ ಮುಂದೆ ನನ್ನ ಜೀವನನ ಹೆಂಗಪ್ಪ ಮಾಡ್ಲಿ?